Hi friends, ಇಷ್ಟು ದಿನ ಯಾಕೆ ವೀಡಿಯೋ ಮಾಡ್ತಿಲ್ಲ ಅಂತ ನಿಮ್ಗೆ ಅನ್ಸಿರ್ಬೋದು. ಗೊತ್ತಾಗ್ಬೋದು, ನನ್ನ ವಾಯ್ಸೆಲ್ಲ ಚೇಂಜ್ ಆಗಿದೆ. ನಾನೀಗ ಹಾಸ್ಪಿಟಲ್ಗೆ ಹೋಗ್ತಾಯಿದ್ದೀನಿ. ಅಲ್ಲಿ ನೋಡೋಣ ಬನ್ನಿ ಏನು ಹೇಳ್ತಾರೆ ಅಂತ.
ನಾವಿನ್ನೆಲ್ಲೇ ಹೋಗ್ಬೇಕಂದ್ರೆ ಮಗಳನ್ನ ಕರ್ಕೊಂಡೇ ಹೋಗಬೇಕು. ಆ್ಯಕ್ಚುಲಿ ಮನೇಲಿ ರೇಷ್ಮೆ ಹುಳ ಇಟ್ಟಿದ್ರಲ್ವ, ಅದ್ರದ್ದು ಕೆಲಸ ಈಗ ಅಂದರೆ ಅದು ಎಂಡಿಂಗ್ ಎಂಡಿಂಗ್ ಆಗ್ತಾ ಆಗ್ತಾ ಕೆಲಸ ಜಾಸ್ತಿ ಇರುತ್ತೆ, ಇಟ್ಟಿರೋರ್ಗೆ ಗೊತ್ತಿರುತ್ತೆ. ಆದ್ರೂ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂತ ಹೇಳಿ ಕರ್ಕೊಂಡೋದ್ರು. ಅವಳನ್ನೆಲ್ಲೂ ಬಿಡೋಕ್ಕಾಗಲ್ಲ. ಅಂದರೆ ಅವರಪ್ಪ ನಂಗೆ ಸುಸ್ತಂತ ಹಾಸ್ಪಿಟಲ್ ಅಂತ ಡಾಕ್ಟರ್ ಊಟಕ್ಕೆ ಹೋಗಿದ್ರು, ಅದಕ್ಕೆ ಅಲ್ಲಿ ಮಲಗಿದೆ, <laughs> ನಾನು ಬರ್ತೀನಿ. ಸ್ವಲ್ಪ ಜಾಸ್ತಿ ಸುಸ್ತಾಗ್ತಾಯಿತ್ತು. ಇನ್ನೂ ಅದು ನಂಗೆ ಜ್ವರ ಇನ್ನೂ ಬಿಟ್ಟೇ ಇಲ್ಲ, ನಾನು ಹಾಸ್ಪಿಟ್ಲಿಂದ ಬಂದರೂ ಕೂಡ. ಅಲ್ಲಾದರೆ ಬೆಡ್ ಹತ್ರ ಹೋಗೋದು ಹಂಗೆಲ್ಲ ಮಾಡ್ತಾಯಿದ್ಲು. <laughs> ಏನೋ ತೀಟಾಗ್ಬಿಟ್ಟಿದ್ದಾಳೆ, ಏನೂ ಮಾಡೋಕ್ಕಾಗಲ್ಲ.
ಹಾಯ್ ಫ್ರೆಂಡ್ಸ್, ಫೈನಲಿ ಹಾಸ್ಪಿಟಲಿಂದ ಬಂದ್ವಿ. ಇಂಜೆಕ್ಷನ್ ಮಾಡಿದರು. ಒಂದು ಟೂ ತ್ರೀ ಡೇಸಿಂದ ಹಂಗೆ ಇತ್ತು. ಹಂಗೆ ವಾಸಿ ಆಗುತ್ತೆ ವಾಸಿ ಆಗುತ್ತೆ ಅಂತ ಅಂದರೆ ಅದು ಒಂದು ಇಂಜೆಕ್ಷನ್ ತಗೊಳ್ಳೋ ತನಕ ವಾಸಿನೇ ಆಗಲ್ಲ. ನನ್ನ ಮಗಳಿಗೂ ಅಷ್ಟೇ, ಜ್ವರ ಹೋಯಿತು, ಕೆಮ್ಮು ನೆಗಡಿ ಸ್ಟಾರ್ಟ್ ಆಗೋಯಿತು. ತುಂಬ ಕೆಮ್ಮು ಪಾಪ, ತಡ್ಕೋತಾನೆ ಇರಲಿಲ್ಲ. ಅದು ವಾಮಿಟೆಲ್ಲ ಮಾಡಿಬಿಟ್ಟಿದ್ಲು, ಅಷ್ಟು ಕೆಮ್ಮಾಗ್ಬಿಟ್ಟಿತ್ತು. ಅದಕ್ಕೆ ಅವಳನ್ನ ನಿನ್ನೆ ಮೊನ್ನೆ ಹಾಸ್ಪಿಟ್ಲಿಗೆ ಕರ್ಕೊಂಡೋಗಿದ್ವಿ. ಆವಾಗ ಅವಳನ್ನ ಫುಲ್ಲು ಸಿಟಿಗೆ ಕರ್ಕೊಂಡೋಗಿದ್ರು, ರಾಮನಗರಕ್ಕೆ. ನಾವು ಹೋಗಿದ್ದಿದ್ದು ಇಲ್ಲೇ ಸ ಒಂದು ಸ್ವಲ್ಪ ನಾವಿರೋ ಜಾಗದಿಂದ ಸ್ವಲ್ಪ ಮುಂದೆ ಹೋಗಿ ಅಲ್ಲೇ ಒಂದು ಕ್ಲಿನಿಕ್ ಇದ್ದಾವೆ, ಮೂರೇನೋ ಇದ್ದಾವೆ. ಎರಡರಲ್ಲಿ ಡಾಕ್ಟ್ರ್ ಇರಲಿಲ್ಲ, ಇಲ್ಲಿ ಡಾಕ್ಟ್ರ್ ಇದ್ದರು. ಅವ್ರು ಎನಿ ಟೈಮ್ ಇರ್ತಾರೆ ಅನಿಸುತ್ತೆ, ಮನೆ ಪಕ್ಕನೇ ಇದೆ. ಫಸ್ಟ್ ಟೈಮ್ ಹೋಗಿದ್ದು, ಪರವಾಗಿಲ್ಲ. ಇಂಜೆಕ್ಷನ್ ತೊಗೊಂಡು ಬಂದ ತಕ್ಷಣ ಸ್ವಲ್ಪ ಆರಾಮ ಅನಿಸ್ತಿದೆ. ಆದರೆ ಸುಸ್ತು ಮಾತ್ರ ಹಂಗೆ ಇದೆ, ಸುಸ್ತು ಹೋಗಿಲ್ಲ. ಒಂದು ಕಡೆಯಿಂದ ನಮ್ಮ ಮನೇಲಿ ಎಲ್ಲರೂ, ನಮ್ಮ ಮನೆಯವ್ರು ಬಿಟ್ಟು ಫಸ್ಟ್ ಅವ್ರ ಅಜ್ಜಿ, ಅವ್ರ ತಾತ, ಆಮೇಲೆ ನನ್ನ ಮಗಳು, ಆಮೇಲೆ ನಾನು, ಎಲ್ಲರೂ ಹಾಸ್ಪಿಟಲ್ಗೆ ಹೋಗಿ ಎಲ್ಲರೂ ಫಸ್ಟ್ ಮನೇಲಿ ರೆಮಿಡಿ ಎಲ್ಲ ಟ್ರೈ ಮಾಡಿ ಅದೇನು ವರ್ಕ್ ಆಗಿಲ್ಲ ಅಂದಮೇಲೆ ನಾನು ಹಾಸ್ಪಿಟ್ಲಿಗೆ ತೋರಿಸ್ಕೊಂಡ್ವಿ. ಬೆಳಗ್ಗೆ ನಾನು ಸುಮ್ಮನೆ ಮಲಗಿಬಿಟ್ಟಿದ್ದೆ. ಇತ್ತೀಚೆಗೆ ಬ್ಲಾಗ್ ಮಾಡೋಕ್ಕೆ ಆಗಿಲ್ಲ, ಇವಳು ನೋಡ್ಕೊಳ್ಳೋದು. ಆಮೇಲೆ ನಾನು ಸ್ಯಾರಿ ಹೋಮಕ್ಕೆ ಯಾವ್ದು ಹಾಕೋಬೇಕು ಅಂತ ಹೇಳಿ ಒಂದು ವಿಡಿಯೋ ಮಾಡಿದ್ದೆ. ಅದು ಕೂಡ ಶುಕ್ರವಾರ ಹೋಮ ಆಯಿತು, ಚೆನ್ನಾಗಾಯಿತು. ಅದನ್ನು ಕೂಡ ಮಾಡ ವಿಡಿಯೋ ಹಾಕೋಕ್ಕಾಗಿಲ್ಲ. ಸೊ ಇದ್ರ ಮುಂದೆ ಅದ್ರ ವಿಡಿಯೋ ಇರುತ್ತೆ, ದಯವಿಟ್ಟು ನೋಡಿ. ಓಕೆ ಫ್ರೆಂಡ್ಸ್, ಆ ವಿಡಿಯೋ ನೋಡ್ಕೊಂಡು ಬನ್ನಿ.
ಗಣಪತಿ ಹೋಮ ಎಲ್ಲ ಆಯಿತು. ಸೊ ವಿಡಿಯೋದಲ್ಲೆಲ್ಲ ತೋರ್ಸೋಕ್ಕಾಗಿಲ್ಲ. ಗಣಪತಿ ಹೋಮ ಎಲ್ಲ ಆದಮೇಲೆ ಗಂಗೆ ಪೂಜೆ ಮಾಡಿದ್ರು. ಗಂಗೆ ಪೂಜೆಯಲ್ಲಿ ಐದು ಜನ ಮುತ್ತೈದೆಯರು ಬೇಕಂತ ಹೇಳಿದರು. ಅದಕ್ಕೆ ಇರಲಿಲ್ಲ. ನನ್ನ ತಂಗಿ ಲಾಸ್ಟ್ ಹೋಗ್ತಿರೋದು, ಫಸ್ಟ್ ಹೋಗ್ತಿರೋದು ಅಮ್ಮ. ಅಂದರೆ ಐದು ಸುತ್ತ ಸುತ್ತಬೇಕಿತ್ತು. ನಾನು ನಮ್ಮ ಯಜಮಾನ್ರು ಅಲ್ಲೇ ನಿಂತಿದ್ವಿ. ಐದು ಸುತ್ತ ಸುತ್ತ ಸುತ್ತದಂತ ನನ್ನ ಮಗಳು ಬೇರೆ ಆಟ ಮಾಡ್ತಾಯಿದ್ಲು ಅಂತ ಎತ್ಕೊಂಡಿದ್ರು.
ನನ್ನ ತಂಗಿ ಅಂದರೆ ಇಲ್ಲಿ ಆರತಿ ಮಾಡೋಕೆ ಬರ್ತಾಳೆ ನನ್ನ ತಂಗಿ, ಇವಳೊಬ್ಳು, ಅಲ್ಲಿ ನೀರು ಎತ್ಕೊಂಡಿರೋಳೊಬ್ಳು, ಇವರಿಬ್ಬರು ಬಂದಿದ್ದರು. ಆ್ಯಕ್ಚು ಇದೊಂದೇ ವಿಡಿಯೋದಲ್ಲಿ ಅವರಿರೋದು, ಅಲ್ಲಿಲ್ಲ. ಆರತಿ ಮಾಡಿದ್ವಿ, ಯಾರಾದರೂ ಒಬ್ಬರು ಮಾಡಬಾರ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಅವಳು ಇನ್ನೊಂದು ಚಿಕ್ಕ ಹುಡುಗಿನೂ ಬಂದಿತ್ತು, ಮೂರು ಜನ ಸೇರ್ಕೊಂಡು ಮಾಡಿದ್ವಿ. ಆ ಚಿಕ್ಕ ಪಾಪು ಇರೋದು ನೀರು ಎತ್ಕೊಂಡಿದ್ದಾಳಲ್ಲ ಅವಳದು, ಕೆಳಗಡೆ ಅವ್ರ ಅಮ್ಮನ ಫ್ರಾಕ್ ಇಟ್ಕೊಂಡು ಓಡಾಡ್ತಿರೋದು ಅವಳ ಮಗಳು. ಅಲ್ಲೇ ಕೂತಿರು ಸ್ವಲ್ಪ ಹೋಮ ಆಗೋ ತನಕ. ಆಮೇಲೆ ಮಕ್ಕಳು ನಿದ್ದೆ ಬರುತ್ತೆ ಅಂತ ಹೇಳಿ ಸ್ವಲ್ಪ ಅವ್ರು ವಿಡಿಯೋದಲ್ಲಿ ಕಾಣಿಸ್ಕೊಳ್ಳಲ್ಲ, ಎದ್ದೊಟ್ಟೋಗ್ತಾರೆ. ಇನ್ನು ಹೋಮ ಸ್ಟಾರ್ಟ್ ಆಯಿತು. ತಾತ ಪಾಪ ಹೊಗೆ ಕಡೆನೇ ಕೂತ್ಕೊಬಿಟ್ಟಿದ್ರು ಅಂತ ಹೇಳಿ ಆಮೇಲೆ ಈ ಕಡೆ ಕೂರಿಸ್ತಾರೆ, ಅಜ್ಜಿ ಆ ಕಡೆನೇ ಕೂತ್ಕೋತಾರೆ. ಆದರೆ ಇವರೊಂದು ಫ್ಯಾಮಿಲಿ ಕೂತಿದ್ರು. ಅಂದರೆ ಊರಲ್ಲೇ ಮಾಡ್ತಿರೋದ್ರಿಂದ, ದೇವಸ್ಥಾನದಲ್ಲಿ ಮಾಡ್ತಿರೋದ್ರಿಂದ ಯಾರು ಬೇಕಾದ್ರೂ ಕೂತ್ಕೋಬೋದಾಗಿತ್ತಂತೆ. ನನಗೆ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಯಿತು. ಆಮೇಲೆ ಇವನು ಅವ್ರ ಮೊಮ್ಮಗ, ಅವನು ಕೂತಿದ್ದ. ಅಜ್ಜಿ ತಾತ ಇದ್ದಾರಲ್ಲ ಅವ್ರ ಮೊಮ್ಮಗ. ಅಜ್ಜಿ ನೋಡಿದ್ರಲ್ಲಿ ಜಾಗ ಇಲ್ಲ ಅಂತೇಳಿ ಈ ಕಡೆ ಕೂತ್ಕೊಂಡ್ರು. ನಾನು ನಮ್ಮ ಮನೆಯವ್ರು ಈ ಕಡೆ ಕೂತಿದ್ದು. ನನಗೆ ಮತ್ತು ಈ ಅಜ್ಜಿಗೆ ಜಾಸ್ತಿ ಹೊಗೆ ಹೋಗ್ತಾ ಇದ್ದಿದ್ದು. ಎಷ್ಟು ಅಂತ ಕಣ್ಣೂರಿ ತಡ್ಕೊಳಕ್ಕೆ ಆಗಲಿಲ್ಲ. ಅಯ್ಯೋ, ನನಗಂತೂ ಆ ಕಡೆ ಕೂತ್ಕೋಬೇಕಿತ್ತು ಅನ್ನೋ ಅನಿಸ್ತು. ಅದಾದಮೇಲೆ ಹೋಮ ಎಲ್ಲ ಸ್ಟಾರ್ಟ್ ಮಾಡಿದ್ರೆ, ಈಗ ಹೊಗೆ ಅಂದರೆ ತುಪ್ಪನೂ ಹಾಕ್ತಾಯಿದ್ರು. ಅವ್ರು ತುಪ್ಪ ಹಾಕ್ದಾಗೆಲ್ಲ ನಾವು ನಮಗೂ ಇದು ಕೊಟ್ಟಿದ್ರು, ಅಂದರೆ ಹೋಮಕ್ಕೆ ಕಡಲೆಪುರಿ. ನಾವು ಹಂಗೆ ಹಾಕ್ತಾ ಹಾಕ್ತಾ ಇನ್ನು ಸೌದೆಗಳೆಲ್ಲ ಜಾಸ್ತಿ ಆಗ್ತಾ ಆಗ್ತಾ ಉರಿ ಜಾಸ್ತಿ ಹೋಯಿತು. ಅಂದರೆ ವೀಡಿಯೋ ಲೆಂತಿ ಆಗುತ್ತೆ ಅಂತ ಸ್ವಲ್ಪ ಸ್ವಲ್ಪ ಹಾಕ್ತಾಯಿದ್ದೀನಿ ಅಷ್ಟೇ. ಪೂಜೆ ಇದೆಲ್ಲ ಹೋಮ ಎಲ್ಲ ಆದಮೇಲೆ ದೇವ್ರಿಗೆ ಅಭಿಷೇಕ ಅಂದರೆ ಅಭಿಷೇಕ ಮಾಡಿದ್ರು. ಫಸ್ಟು ನೀರು, ಎಣ್ಣೆ ಮತ್ತು ಮೊಸರು, ತುಪ್ಪ ಎಲ್ಲ ಹಾಕಿ ಅಭಿಷೇಕ ಮಾಡಿದ್ದಾರೆ. ಅದನ್ನಷ್ಟೇ ಫುಲ್ಲೆಲ್ಲ ವೀಡಿಯೋ ಮಾಡೋದಕ್ಕಾಗಿಲ್ಲ. ಪೂಜೆ ಏಳುವರೆಲೇನೋ ಗಣೇಶ ಹೋಮ ಸ್ಟಾರ್ಟ್ ಮಾಡಿದ್ರು. ಅದಾದಮೇಲೆ ಹೋಮ ಸ್ಟಾರ್ಟ್ ಮಾಡಿ ಇದೆಲ್ಲ ಅಭಿಷೇಕ ಇವೆಲ್ಲ ಮುಗಿಯೋಷ್ಟರಲ್ಲಿ ಟೈಮ್ ಸುಮಾರು ಮೂರು ಗಂಟೆನೋ ಆಗಿತ್ತು ನಾವು ನಾಷ್ಟ ತಿನ್ನೋಷ್ಟರಲ್ಲಿ. ಊಟದ ನಾಷ್ಟದ ಅಲ್ಲ, ನಾಷ್ಟ ಅಂತ ಊಟ ತಿನ್ನೋಷ್ಟರಲ್ಲಿ ಸುಮಾರು ಮೂರು ಗಂಟೆ ಆಗಿತ್ತು. ಅಷ್ಟರಲ್ಲಿ ನನ್ನ ಮಗಳನ್ನ ಕರ್ಕೊಂಡೋಗಿ ನನ್ನ ತಂಗಿರಿದ್ರಲ್ವ ಮಲಗಿಸಿದ್ರು. ನನಗಂತೂ ಅಲ್ಲಿ ಕೂತಿದ್ದಾಗೆಲ್ಲ ಅವಳದೇ ಚಿಂತೆ ಆಗ್ತಿತ್ತು. ಅಂದರೆ ಪಾಪ ಹುಷಾರು ಬೇರೆ ಇರಲಿಲ್ಲ ಅವಳಿಗೆ. ಜ್ವರ ಏನೋ ಕಡಿಮೆ ಆಗಿತ್ತು, ಆದರೆ ನೆಗಡಿ ಇತ್ತಂತ ಹೇಳ್ದಲ್ಲ, ಅದು ಸ್ವಲ್ಪ ಅವಳು ಕಿರಿಕಿರಿ ಮಾಡ್ತಿದ್ಲು. ನೋಡಿದ್ರೆ ನೀನು ಹೋಗಿ ಏನು ಮಲಗಿಸ್ತೀಯ, ನಾವೇ ಚೆನ್ನಾಗಿ ಮಲಗಿಸಿದ್ವಿ ಅಂತ ಹೇಳ್ತಾಯಿದ್ರು. ಇದನ್ನೆಲ್ಲ ನೀವು ಕಣ್ ತುಂಬಿಕೊಳ್ಳಿ ಅಂತ ಹಾಕ್ತಾಯಿದ್ದೀನಿ ನೋಡಿ. ದೇವ್ರು ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಅರ್ಶಿನ ಕುಂಕುಮ ಎಲ್ಲ ಅಭಿಷೇಕ ಮಾಡಿದ್ದಾರೆ. ನಾವು ಅಲ್ಲೇ ಆವಾಗ ಅಲ್ಲೇ ಇದ್ವಿ. ನನಗೆ ಅಂದರೆ ಶುಕ್ರವಾರ ಹೋಮ ಮಾಡಿದ್ದು, ನಾನು ಗುರುವಾರ ದಿನವೇ ಉಪವಾಸ ಇದ್ದೆ.
ನಾನು ಬೇಗನೆ ಮುಗ್ದೋಗುತ್ತೆ ಅಂದ್ಕೊಂಡಿದ್ದೆ, ನೀರು ಕೂಡ ಕುಡ್ದಿರಲಿಲ್ಲ. ಅದಕ್ಕೋಸ್ಕರ ನಂಗೆ ಅಲ್ಲೇ ತಲೆ ಸುತ್ತಂಗೆ ಬೇರೆ ಆಗ್ತಾಯಿತ್ತು. ಹೊಗೆ ಬೇರೆ ಕುಡ್ದ್ಬಿಟ್ಟಿದ್ನಲ್ವ ಹೋಮದ್ದು, ಅದಕ್ಕೋಸ್ಕರ. ಇದೆಲ್ಲ ನೋಡ್ಕೊಂಡು ಬನ್ನಿ. ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನೋಡ್ಕೊಂಬನ್ನಿ. ಇದು ಅಭಿಷೇಕ ಆದಮೇಲೆ ಇಲ್ಲಿ ಇಟ್ಟಿದ್ದಾರಲ್ವ, ಇದ್ರ ಹೆಸ್ರೆಲ್ಲ ನಿಜವಾಗ್ಲೂ ನನಗೆ ಗೊತ್ತಿಲ್ಲ, ಗೊತ್ತಿರೋವೇನೋ ಒಂದೊಂದು ಇದಾವೆ ಅಷ್ಟೇ. ಇವನ್ನೆಲ್ಲ ತೊಗೊಂಡೋಗಿ ಹೋಮಕ್ಕೆ ಹಾಕಿದ್ರು. ಇದೊಂದು ವೀಡಿಯೋ ನಾವು ಮಾಡ್ಕೊಳಕ್ಕಾಗಿಲ್ಲ. ಇದೆಲ್ಲ ಹೋಮಕ್ಕೆ ಹಾಕಿದ್ಮೇಲೆ ಇಲ್ಲಿ ಪೂಜಾರು ನಿಂತಿರಲ್ಲ, ಅಲ್ಲಿ ದೇವ್ರಿತ್ತಲ್ಲ ಫಸ್ಟು ನೋಡಿದ್ರಿ, ಅಲ್ಲಿ ಕಳಸಗಳನ್ನೆಲ್ಲ ತೆಗೆದು ಊರಲ್ಲಿ ಎಲ್ಲರ ಕೈಗೂ ಒಂದೊಂದು ಕೊಟ್ಟರು. ಅದನ್ನು ಕಾಯಿ ನಿವುಳ್ಸಿ ಈಡ್ಗಾಯಿ ಥರ ಎಲ್ಲ ಅಂದರೆ ದೃಷ್ಟಿ ಅಂತಾರಲ್ಲ ಅವ್ರಿಗೆಲ್ಲ ಕಾಯಿ ನಿವುಳ್ಸಿ ಒಡ್ ಹೊಡಿತಾರೆ ಈ ಕಡೆ ಬಂದು. ಅದಾದಮೇಲೆ ಐದು ರೌಂಡು ಅದನ್ನು ಕಳಸ ಎತ್ಕೊಂಡಿದ್ರೆ ಅದನ್ನು ಅಷ್ಟೇ ಐದು ರೌಂಡು ಹೋಮನು ಸೇರಿಸಿ ರೌಂಡ್ ಹಾಕಬೇಕಿತ್ತು. ಅದನ್ನೆಲ್ಲ ವಿಡಿಯೋ ಸ್ಕಿಪ್ ಮಾಡಿದ್ದಾರೆ, ಮಾಡಿಲ್ಲ, ಅದಕ್ಕೋಸ್ಕರ ಇಲ್ಲಿ ತೋರ್ಸೋಕ್ಕಾಗಿಲ್ಲ. ಅದಾದಮೇಲೆ ಇದರಲ್ಲಿ ಕಳಸದಲ್ಲಿ ಏನು ನೀರು ತುಂಬಿದಾರಲ್ವ ಅದನ್ನು ಕೂಡ ದೇವ್ರಿಗೆ ಅಭಿಷೇಕಕ್ಕೆ ಅಂತಲೇ ತೊಗೊಂಡೋಗ್ತಾ ಇದ್ದಾರೆ. ಇದೆಲ್ಲ ನೀರು ಅಭಿಷೇಕಕ್ಕೆ ಹಾಕ್ತಾರೆ, ನೋಡ್ಕೊಂಬನ್ನಿ. ಇವತ್ತಿನ ಬ್ಲಾಗ್ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ. ಹುಷಾರಿಲ್ಲದೆ ಇರೋದು ಕಾರಣ thank you all.